ಹಂಪಿ ಉತ್ಸವದ 2024ರ ಅಂಗವಾಗಿ ಕೃಷಿ ಇಲಾಖೆ ವತಿಯಿಂದ ಸಾವಯವ ಮತ್ತು ಸಿರಿಧಾನ್ಯದ ಒಂದು ಹಬ್ಬವನ್ನು ಅಥವಾ ಮೇಳವನ್ನು ನಾವು ಈ ಹಂಪಿ ವಿರೂಪಾಕ್ಷನ ಸನ್ನಿಧಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಸೊ ಇದರಲ್ಲಿ ಸುಮಾರು 60 ಮಳಿಗೆಗಳು ಇಲ್ಲಿ ಬಂದಿದ್ದಾವೆ. ಆ ಮಳಿಗೆಗಳಲ್ಲಿ ರೈತರು ಬೇರೆ ಬೇರೆ ರೀತಿಯಲ್ಲಿ ಧಾನ್ಯಗಳನ್ನು ತೆಗೆದುಕೊಂಡು ಬಂದಿದ್ದಾರೆ, ಅಂದರೆ ಸಿರಿಧಾನ್ಯಗಳನ್ನು. ಮತ್ತು ರಾಜ್ಯಾದ್ಯಂತ ರೈತರು ಮತ್ತು ರೈತ ಸಂಘಟನೆಗಳು ಅಥವಾ ನಾವೇನು FPO ಅಂತ ಹೇಳ್ತೀವಿ, ಅವರೆಲ್ಲ ಕೂಡಿ ಇಲ್ಲಿ ಭಾಗವಹಿಸಿದ್ದಾರೆ. ಅವರವರ ವಿವಿಧ ಉತ್ಪನ್ನಗಳನ್ನು ತೆಗೆದುಕೊಂಡ್ಬಿಟ್ಟು ಇಲ್ಲಿ ಪ್ರದರ್ಶನಕ್ಕೂ ಇಟ್ಟಿದ್ದಾರೆ ಮತ್ತು ಮಾರಾಟಕ್ಕೂ ಇಟ್ಟಿದ್ದಾರೆ. ಇದು ಮೊದಲನೇದಾಗಿ. ಎರಡನೇದಾಗಿ ಇಲಾಖೆ ವತಿಯಿಂದ ಸಹ ಈ ಒಂದು ಮೇಳದ ಅಂಗವಾಗಿ ನಾವು ಒಂದು ಮಾದರಿ ಜಲಾನಯನ ಅಭಿವೃದ್ಧಿಯ ಒಂದು ಮಾದರಿಯನ್ನು ನಾವು ಇಲ್ಲಿ ಮಾಡಿ ತೋರಿಸ್ತಾ ಇದ್ದೀವಿ ರೈತರಿಗೆ. ಸೊ ಇದರಲ್ಲಿ ಮಣ್ಣು ಮತ್ತು ನೀರಿನ ಸಂರಕ್ಷಣೆ ಕುರಿತು ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟು ಬಂದಂಥ ರೈತರಿಗೆ ಅದನ್ನು ತಿಳುವಳಿಕೆ ಕೊಡುವ ಒಂದು ಕಾರ್ಯವನ್ನು ಸಹ ಮಾಡ್ತಾ ಇದ್ದೀವಿ. ಜೊತೆಗೆ ಸರ್ಕಾರದ ಒಂದು ಬಹಳ ಕಾಳಜಿ ಪೂರ್ವಕ ಒಂದು ಯೋಜನೆ ಅಂತಂದ್ರೆ ಕೃಷಿ ಭಾಗ್ಯ ಯೋಜನೆ. ಸೊ ಅದನ್ನ ರೈತರಿಗೋಸ್ಕರ ಯಾವ ರೀತಿ ಅನುಷ್ಠಾನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅದನ್ನು ಸಹ ಒಂದು ಮಾದರಿಯಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೀವಿ ರೈತರಿಗೋಸ್ಕರ. ಜೊತೆಗೆ ಇಲ್ಲಿ ನಾವು ಆಧುನಿಕತೆ ಬೆಳೆದಂಗೆಲ್ಲ ಹಳೆದನ್ನ ನಾವೆಲ್ಲ ಮರ್ಕೊಂತ ಬರ್ತಾ ಇದ್ದೀವಿ. ಸೊ ಈ ನಿಟ್ಟಿನಲ್ಲಿ ಹಳೆ ಕೃಷಿ ಸಲಕರಣೆಗಳು, ಹಳೆಯ ವಸ್ತುಗಳು ಏನೇನಿದ್ವು ಅವುಗಳ ಒಂದು ಪರಿಚಯಾತ್ಮಕವಾಗಿ ಒಂದು ಮಳಿಗೆನ ಸಹ ನಾವು ಇಲ್ಲಿ ಏರ್ಪಾಡು ಮಾಡಿದ್ವಿ. ಅದರ ಜೊತೆಯಲ್ಲಿ ನಮ್ಮ ಒಂದು ಬಲಭಾಗಕ್ಕೆ ಒಂದು ರೋಣದ ಒಬ್ಬ ರೈತರು, ಅವರು ಬಹಳ ಆಸಕ್ತಿಯಿಂದ ಹಿಂದಿನ ಕಾಲದಲ್ಲಿ ಯಾವ್ಯಾವ ಒಂದು ಉಪಕರಣಗಳಿದ್ವು, ಮನೆಯಲ್ಲಿ ಏನೇನು ಬಳಕೆ ಮಾಡ್ತಿದ್ರು, ಅವೆಲ್ಲ ಮಿನಿಯೇಚರ್ಗಳನ್ನ ತಯಾರು ಮಾಡಿಬಿಟ್ಟು ಇಲ್ಲಿ ಇಟ್ಟಿದ್ದಾರೆ. ಅವನು ಸಹ ಒಂದು ಪರಿಚಯಾತ್ಮಕವಾಗಿ ನಮ್ಮ ರೈತರಿಗೆ ನಾವು ಅಥವಾ ರೈತ ಮಕ್ಕಳಿಗೆ ನಾವು ಇವತ್ತಿನ ದಿನ ಪರಿಚಯ ಮಾಡಬೇಕಾಗಿದೆ. ಮತ್ತು ಈ ಮಳಿಗೆಗಳಲ್ಲಿ ನಾನು ಆಗಲೇ ಹೇಳಿದಂಗೆ ಸಿರಿಧಾನ್ಯಗಳನ್ನು ನಾವು ಪ್ರದರ್ಶನ ಮತ್ತು ಮಾರಾಟಕ್ಕೆ ಇಟ್ಟಿರ್ತಾರೆ. ಇದ್ರ ಜೊತೆಯಲ್ಲಿ ಬಂದಂಥ ರೈತರಿಗೆ ಇವತ್ತಿನ ದಿನ ಸಾವಯವ ಕೃಷಿಯ ಮತ್ತು ಸಿರಿಧಾನ್ಯಗಳನ್ನು ಯಾವ ರೀತಿ ಉತ್ಪಾದನೆ ಮಾಡಬೇಕು, ಅಲ್ಲಿ ಯಾವ ರೀತಿ ಬೇಸಾಯ ಕ್ರಮಗಳಿದ್ದಾವೆ, ಅವುಗಳನ್ನು ತಿಳಿಸ್ಕೊಡೋದಕ್ಕೆ ನಮ್ಮ ರಾಯಚೂರು ಕೃಷಿ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರು ಬಂದಿದ್ದಾರೆ. ಮತ್ತು ಅವುಗಳನ್ನು ಸಂಸ್ಕರಣೆ ಮಾಡಿ ಮೌಲ್ಯವರ್ಧನೆ ಮಾಡಿ ಮಾರುಕಟ್ಟೆ ಯಾವ ರೀತಿ ಮಾಡಬೇಕಂತ ಅನ್ನೋ ಒಂದು ವಿಷಯದ ಕುರಿತು ಸಹ ರಾಯಚೂರು ಕೃಷಿ ವಿಶ್ವವಿದ್ಯಾಲಯದಿಂದ ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆಗೋಸ್ಕರ ಒಬ್ಬ ಉಪನ್ಯಾಸಕನ ನಾವು ಇವತ್ತು ಏರ್ಪಾಡು ಮಾಡಿದ್ದೀವಿ. ಅದ್ರ ಜೊತೆಯಲ್ಲಿ ಮಾರುಕಟ್ಟೆ ಮಾಡೋದಕ್ಕೋಸ್ಕರ ಯೋಗೀಶ್ ಅಂತ ಹೇಳ್ಬಿಟ್ಟು ಒಬ್ಬ ರಾಜ್ಯ ಮಟ್ಟದ ಒಬ್ಬ ಕನ್ಸಲ್ಟೆಂಟ್ ಇದ್ದಾರೆ. ಅವ್ರನ್ನೂ ಸಹ ನಾವು ಕರೆಸಿ ನಮ್ಮ ರೈತರಿಗೆ ಅದನ್ನ ಪ್ರಯೋಜನ ಪಡಿಸ್ತಾ ಇದ್ದೀವಿ. ಇದ್ರ ಜೊತೆಯಲ್ಲಿ ನಾಳೆ ನಮ್ಮ ಸಿರಿಧಾನ್ಯ ಮತ್ತು ಸಿರಿಧಾನ್ಯಗಳ ಕುರಿತು ಪಾಕ ಸ್ಪರ್ಧೆಯನ್ನು ನಮ್ಮ ಮಹಿಳೆಯರಿಗೆ ನಾವು ಆಯೋಜನೆ ಮಾಡಿರ್ತೀವಿ. ಆ ಸಿರಿಧಾನ್ಯ ಪಾಕ ಸ್ಪರ್ಧೆಯಲ್ಲಿ ಇಡೀ ಜಿಲ್ಲೆಯಾದ್ಯಂತ ಮತ್ತು ಪಕ್ಕದ ಜಿಲ್ಲೆಯಿಂದ ಸುಮಾರು 35 ರೈತ ಮಹಿಳೆಯರು ಭಾಗವಹಿಸ್ತಾ ಇದ್ದಾರೆ. ಅವರು ಈ ಸಿರಿಧಾನ್ಯಗಳ ಬಳಕೆಯನ್ನು ಯಾವ ರೀತಿ ಮಾಡಬೇಕು, ಈಗ ನಾವೇನು ಅನ್ನ ತಿಂತಾ ಇದ್ದೀವಿ, ಅನ್ನದ ಬದಲಾಗಿ ಒಂದು ಹೊತ್ತಿನ ಊಟನ ಸಿರಿಧಾನ್ಯಕ್ಕೆ ನಾವು ಮೀಸಲಿಟ್ರೆ ಅದನ್ನು ಯಾವ ರೀತಿ ನಾವು ಈಗ ಪ್ಯಾಲಟಬಿಲಿಟಿ ಅಂದರೆ ರುಚಿ ಬರೋದು ಬಹಳ ಇಂಪಾರ್ಟೆಂಟ್ ಇವತ್ತಿನ ದಿನಕ್ಕೆ, ಮತ್ತು ಅದನ್ನು ಪ್ರೊಸೆಸ್ ಮಾಡಿ ತಿಂತಕ್ಕಂಥದ್ದು ಭಾಳ ಭಾಳ ಮುಖ್ಯ ಆಗ್ತೈತಿ. ಸೊ ಆ ನಿಟ್ಟಿನಲ್ಲಿ ಅದನ್ನು ಪ್ರಸ್ತುತ ಪಡಿಸೋಕ್ಕೋಸ್ಕರ ಈ 35 ಮಹಿಳೆಯರು ಅಥವಾ ನಮ್ಮ ತಾಯಂದಿರು ಏನಿದ್ದಾರೆ ಅವರು ಬಂದು ಇಲ್ಲಿ ಭಾಗವಹಿಸಿ ಆ ಒಂದು ಆಹಾರದ ಒಂದು ಸವಿಯನ್ನು ನಮ್ಮ ವೀಕ್ಷಕರಿಗೆ ಅದನ್ನು ಉಣಬಡಿಸಲಿದ್ದಾರೆ. ಅದನ್ನೆಲ್ಲ ಸವಿದು ನಮ್ಮ ಜಿಲ್ಲೆಯ ನಾಗರಿಕರು ಮತ್ತು ಇಲ್ಲಿ ಭಾಗವಹಿಸ್ತಕ್ಕಂಥ ರಾಜ್ಯದ ಮತ್ತು ದೇಶಗಳ ವಿವಿಧ ದೇಶಗಳ ನಾಗರಿಕರು ಇದನ್ನು ಆನಂದಿಸಬೇಕಂತೇಳಿ ನಾ ಈ ಸಂದರ್ಭದಲ್ಲಿ ಕೋರಿಕೊಳ್ಳುತ್ತೇನೆ.